ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಬಹಳ ದಿನಗಳ ನಂತರ ನಿಮ್ಮನ್ನು ಸಂಧಿಸ್ತಾ ಇದ್ದೇನೆ. ಕಾರಣಾಂತರದಿಂದ ವಿಳಂಬವಾಯಿತು. ತಾವೆಲ್ಲ ಸಹಕರಿಸ್ತೀರಿ ಅಂತೇಳಿ ಭಾವಿಸ್ತೇನೆ. ಎಂದಿನಂತೆ ಈವರೆಗೆ ಸಬ್ಸ್ಕ್ರೈಬ್ ಆಗಿರುವಂತಹ ನಿಮಗೆಲ್ಲ ನನ್ನ ಕೃತಜ್ಞತೆಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನ ಒಂದು ಹೊಸ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಇದರಲ್ಲಿ ತಿಲಕವನ್ನು ಯಾವ ಬೆರಳಿನಿಂದ ಇಡಬೇಕು ಅಂತೇಳಿ, ಒಂದು ಕೈಯಲ್ಲಿ, ಒಂದು ಹಸ್ತದಲ್ಲಿ 5 ಬೆರಳುಗಳಿವೆ. ಹೆಬ್ಬೆರಳು, ತೋರು ಬೆರಳು, ಮಧ್ಯದ ಬೆರಳು, ಉಂಗುರ ಬೆರಳು ಮತ್ತು ಕಿರುಬೆರಳು. ಈ 5 ಬೆರಳುಗಳನ್ನು ನಾವು ಪ್ರತಿಯೊಂದಕ್ಕೂ ಉಪಯೋಗಿಸ್ತೇವೆ. ಆದರೂ ತಿಲಕವನ್ನು ಇಡುವಾಗ ಯಾವ ಬೆರಳಿನಿಂದ ಇಟ್ಟಲ್ಲಿ ನಮಗೆ ಶ್ರೇಷ್ಠತೆ ದೊರಕುತ್ತೆ ಅನ್ನೋದನ್ನು ನೋಡಿಕೊಂಡಾಗ, ನಾವು ಅದೇ ಮಾರ್ಗದಲ್ಲಿ ಚಲಿಸಿದಾಗ ನಮ್ಮ ವಿದ್ವತ್ತು ಕೂಡ ಹೆಚ್ಚಿಗೆ ಆಗುತ್ತೆ, ಸೌಭಾಗ್ಯ ಸಿಗುತ್ತೆ. ಹಾಗಾಗಿ ಇದು ಒಂದು ಅತ್ಯಂತ ಪ್ರಮುಖವಾದಂತಹ ವಿಚಾರ. ಇದರಲ್ಲಿ ಪ್ರಥಮವಾಗಿ ಹೆಬ್ಬೆರಳು. ಈ ಹೆಬ್ಬೆರಳು ಶುಕ್ರನಿಗೆ ಸಂಬಂಧಿಸಿದಂತಹ ಬೆರಳಾಗಿರುತ್ತೆ. ಅತ್ಯಂತ ಬಲಶಾಲಿಯಾದಂತಹ ಮತ್ತು ಗಟ್ಟಿಮುಟ್ಟಾದಂಥ ಕೆಲಸಗಳನ್ನು ಮಾಡುವಾಗ ಈ ಹೆಬ್ಬೆರಳು ನಮಗೆ ತುಂಬ ಅವಶ್ಯಕವಾಗಿರುತ್ತೆ. ಈ ಬೆರಳಿನಿಂದ ನಾವು ತಿಲಕವನ್ನು ಇಟ್ಟಾಗ ಆಯುಷ್ಯದ ವೃದ್ಧಿಯಾಗುತ್ತೆ. ನಮ್ಮ ಆಯಸ್ಸು ಹೆಚ್ಚಿಗೆ ಆಗುತ್ತೆ. ಅಂದರೆ ಯೌವನ ನಮಗೆ ಸೇರ್ತಾ ಹೋಗುತ್ತೆ, ಪುಣ್ಯ ಬರುತ್ತೆ. ಆ ಪುಣ್ಯದಿಂದ ನಮ್ಮ ಪಾಪಗಳ ನಾಶ ಕೂಡ ಆಗುತ್ತೆ. ಇಷ್ಟಲ್ಲದೆ ಪ್ರಜಾಪತಿ ಅಂದರೆ ಪ್ರಥಮ ಪ್ರಜೆ, ಈ ಪ್ರಪಂಚದ ಪ್ರಥಮ ಪ್ರಜೆ ಪ್ರಜಾಪತಿ. ಪ್ರಜಾಪತಿ ಮಾಡುವಂತಹ ಆ ಪ್ರಜಾಪತಿ ಮಾಡಿದ ಯಜ್ಞಗಳ ಪುಣ್ಯದ ಫಲ ಕೂಡ ಈ ಹೆಬ್ಬೆರಳಿನಿಂದ ತಿಲಕ ಇಟ್ಟಾಗ ನಮಗೆ ಸಿಗುವಂಥದ್ದು ಖಂಡಿತ ಸತ್ಯ. ಆದ್ದರಿಂದ ಈ ಹೆಬ್ಬೆಟ್ಟಿನ ಮುಖಾಂತರ ನೀವು ತಿಲಕವನ್ನು ಯಾರಿಗಾದರೂ ಇಡಬಹುದು, ಸ್ವತಃ ತಾವು ಕೂಡ ತಿಲಕವನ್ನು ಇಟ್ಟುಕೊಳ್ಳಬಹುದು. ಎರಡನೇದಾಗಿ ತೋರು ಬೆರಳು. ಈ ತೋರು ಬೆರಳು ಗುರುವಿಗೆ ಸಂಬಂಧಿಸಿದಂತಹ ಬೆರಳಾಗಿರುತ್ತೆ. ಈ ತೋರು ಬೆರಳು ಇದು ಮೋಕ್ಷಕ್ಕೆ ದಾರಿ ಕೂಡ ಆಗಿರುತ್ತೆ. ತೋರು ಬೆರಳು ಗುರುವಿನ ಬೆರಳು, ಆದರೆ ಇದು ಮೋಕ್ಷಕ್ಕೆ ದಾರಿಯನ್ನ ಮಾಡಿಕೊಡುತ್ತೆ. ಆದರೆ ನೆನಪಿಡಿ, ಈ ತೋರು ಬೆರಳಿನಿಂದ ಸ್ವಂತಕ್ಕೆ ತಿಲಕವನ್ನು ಯಾವ ಕಾರಣಕ್ಕೂ ಇಟ್ಟುಕೊಳ್ಳಬಾರದು. ಮೋಕ್ಷ ಅಂದರೆ ನಿಮಗೆ ತಿಳಿದಿದೆ, ಅಂದರೆ ಇಹತ್ಯಾಗವನ್ನು ಮಾಡುವಂಥದ್ದು. ಆದ ಕಾರಣ ತೋರು ಬೆರಳಿನಿಂದ ನಾವು ನಮಗೆ ತಿಲಕವನ್ನು ಇಟ್ಕೋಬಾರದು. ಹಾಗೆ ದೇವತೆಗಳಿಗೂ ಕೂಡ ಈ ಬೆರಳಿನಿಂದ, ಅಂದರೆ ತೋರು ಬೆರಳಿನಿಂದ ತಿಲಕವನ್ನು ಇಡಬಾರದು. ಹಾಗೆ ಇಟ್ಟಾಗ ಅನಾಹುತಗಳು ಹೆಚ್ಚಾಗಿ ಜರುಗುವಂತಹ ಸಂಭವವಿದೆ. ಹಾಗಾದರೆ ಈ ತೋರು ಬೆರಳಿನಿಂದ ಯಾರಿಗೆ ತಿಲಕವನ್ನು ಇಡಬಹುದು ಅಂತಂದರೆ ಪಿತೃಗಳಿಗೆ ಇಡಬಹುದು. ನೀವು ನೋಡಿರ್ಬೋದು, ಕೆಲವರು ಶ್ರಾದ್ದ ಎಲ್ಲ ಮಾಡ್ತಾರೆ, ಆಗ ಪಿಂಡವನ್ನು ಕಟ್ತಾರೆ. ಪಿಂಡವನ್ನು ಕಟ್ಟಿದಾಗ ಈ ಬೆರಳಿನಿಂದ ತಿಲಕವನ್ನು ಇಡುವುದು ನೀವು ನೋಡಿರ್ಬೋದು. ಹಾಗಾಗಿ ಈ ಬೆರಳನ್ನು ಪಿತೃಗಳ ಕಾರ್ಯಕ್ಕೆ ಉಪಯೋಗಿಸುವಂಥದ್ದು ಸಮಂಜಸವಾದಂತಹ ರೀತಿಯಾಗಿರುತ್ತೆ. ಮೂರನೇದಾಗಿ ಮಧ್ಯದ ಬೆರಳು. ಈ ಮಧ್ಯದ ಬೆರಳು ಶನಿಗೆ ಸಂಬಂಧಿಸಿದಂತಹ ಬೆರಳು. ಈ ಮಧ್ಯದ ಬೆರಳಿನಲ್ಲಿ ಶನಿಯ ತತ್ವಗಳು ಅಡಗಿರುತ್ತವೆ. ಶನಿಯ ತತ್ವಗಳು ಅಂತಂದರೆ ಶನಿ ಮತ್ತು ಲಕ್ಷ್ಮಿ ಒಂದೇ ರೂಪದಲ್ಲಿ ಇರುವಂಥವರಾಗಿರ್ತಾರೆ. ಒಂದೇ ರೂಪ ಅಂತಂದರೆ ನೀವು ಆ ರೀತಿ ತಪ್ಪು ತಿಳ್ಕೊಬೇಡಿ. ಅಂದರೆ ಶನಿಯನ್ನ ಒಲಿಸ್ಕೋಬೇಕು ಅಂದರೆ ಲಕ್ಷ್ಮಿಯನ್ನ ಒಲಿಸ್ಕೋಬೇಕಾಗತ್ತೆ. ಶನಿಯ ಕಾಟದಿಂದ ದೂರ ಆಗಬೇಕು ಅಂದರೆ ಲಕ್ಷ್ಮಿ ನಮಗೆ ಹತ್ತಿರ ಆಗಬೇಕಾಗತ್ತೆ. ಆಗ ಶನಿ ದೂರ ಆದರೆ ನಮ್ಮ ಸಂಕಟಗಳು ನಿವಾರಣೆ ಆಗುತ್ತೆ. ಈ ಶನಿ ಬೆರಳಿನಿಂದ ತಿಲಕವನ್ನು ಇಟ್ಟಾಗ ಲಕ್ಷ್ಮೀ ಪ್ರಾಪ್ತಿ ಖಂಡಿತ ಸಾಧ್ಯ ಇದೆ. ಈ ಲಕ್ಷ್ಮೀ ಪ್ರಾಪ್ತಿಗೂ ಆಗಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ತೋರು ಮಧ್ಯದ ಬೆರಳಿನಿಂದ ಹಣೆಗೆ ತಿಲಕವನ್ನು ಇಟ್ಟುಕೊಳ್ತಾರೆ. ಆದರೆ ಈ ಮಧ್ಯದ ಬೆರಳಿನಿಂದ ದೇವತೆಗಳಿಗೆ ತಿಲಕವನ್ನು ಇಡಬಾರದು.
ದೇವತೆಗಳಿಗೆ ತಿಲಕ ಇಡುವುದಕ್ಕೆ ಈ ಬೆರಳನ್ನು ಖಂಡಿತ ಉಪಯೋಗಿಸಬಾರದು. ನಮಗೆ ನಾವು ಬೇಕಿದ್ರೆ ತಿಲಕವನ್ನು ಇಟ್ಟುಕೊಳ್ಳಬಹುದು ಮಧ್ಯದ ಬೆರಳಿನಿಂದ. ನಾಲ್ಕನೇ ಬೆರಳು ಅನಾಮಿಕ ಬೆರಳು ಅಥವಾ ಉಂಗುರ ಬೆರಳು. ಈ ಉಂಗುರ ಬೆರಳಿನಿಂದ ತಿಲಕವನ್ನು ಇಟ್ಟರೆ ಮಾತಿನಲ್ಲಿ ಮಾಧುರ್ಯತೆ ಇರುತ್ತೆ, ಶುಭದ ಪ್ರಾಪ್ತಿಯಾಗುತ್ತೆ. ಇದನ್ನು ಸ್ವತಃ ನಾವು ಇಟ್ಟುಕೊಳ್ಳಬಹುದು, ಇತರರಿಗೂ ಇಡಬಹುದು ಹಾಗೂ ದೇವತೆಗಳಿಗೂ ಈ ಬೆರಳಿನಿಂದ ಇಡಬಹುದಾಗಿದೆ. ಈ ಬೆರಳು ಸೂರ್ಯನಿಗೆ ಸಂಬಂಧಿಸಿದ್ದಾಗಿರುತ್ತೆ. ಸೂರ್ಯನ ಬೆಳಕು ಎಲ್ಲರಿಗೂ ಸಿಗಬೇಕು ಅನ್ನೋದೇ ಈ ತತ್ವದ ಒಂದು ಉದ್ದೇಶ ಆಗಿರುತ್ತೆ. ಹಾಗಾಗಿ ಈ ಬೆರಳಿನಿಂದ, ಸೂರ್ಯನ ಬೆರಳಿನಿಂದ ತಿಲಕವನ್ನು ನಾವಾಗಿ ಇಡಬಹುದು, ಇತರರಿಗೂ ಹಚ್ಚಬಹುದು ಮತ್ತು ದೇವತೆಗಳಿಗೂ ಕೂಡ ಈ ಬೆರಳಿನಿಂದ, ಅಂದರೆ ಉಂಗುರ ಬೆರಳಿನಿಂದ ತಿಲಕವನ್ನು ಹಚ್ಚುವಂಥದ್ದು ಅತ್ಯಂತ ವಾಡಿಕೆಯ ಸಂಗತಿ. ಈ ವಿಚಾರವನ್ನು ನೀವು ಗಮನದಲ್ಲಿ ಇಡಬಹುದಾಗಿದೆ. ಕೊನೆಯದಾಗಿ ಕಿರುಬೆರಳು. ಕಿರುಬೆರಳಿನಿಂದ ಅಂದರೆ ಇದು ಬುಧನಿಗೆ ಸಂಬಂಧಪಟ್ಟಂತಹ ಬೆರಳಾಗಿರುತ್ತೆ. ಈ ಬೆರಳಿನಿಂದ ಸ್ವತಃ ನಾವಾಗಲಿ, ದೇವತೆಗಳಿಗಾಗಲಿ, ಇತರರಿಗಾಗಲಿ ಖಂಡಿತ ತಿಲಕವನ್ನು ಇಡಲು ಹೋಗಲೇಬಾರದು. ಅಕಸ್ಮಾತ್ ಹೋಗಿದ್ದೇ ಆದಲ್ಲಿ ಅದು ಅನರ್ಥಗಳಿಗೆ ದಾರಿಯಾಗುತ್ತೆ, ದಾರಿದ್ರ್ಯ ಪ್ರಾಪ್ತಿಯಾಗುತ್ತೆ, ಸರ್ವನಾಶಕ್ಕೆ ಕೂಡ ಇದು ಗುರಿಯಾಗುತ್ತೆ. ಆದ ಕಾರಣ ಈ ಕಿರುಬೆರಳಿನಿಂದ ಯಾವುದೇ ಕಾರಣಕ್ಕೂ ತಾವಾಗಲಿ, ಇತರರಿಗಾಗಲಿ, ದೇವತೆಗಳಿಗಾಗಲಿ ಈ ಬೆರಳನ್ನು ಖಂಡಿತ ಉಪಯೋಗಿಸಬಾರದು. ಹೀಗೆ ತಿಲಕವನ್ನು ಯಾವ ಬೆರಳಿನಿಂದ ಇಡಬೇಕು ಅನ್ನೋದ್ರ ಬಗ್ಗೆ ಅತ್ಯಂತ ಸೂಕ್ಷ್ಮವಾಗಿ, ಸಂಕ್ಷಿಪ್ತವಾಗಿ ಮತ್ತು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಈ ಬೆರಳುಗಳನ್ನು ಹೇಳಿದ್ದೇನೆ. ಯಾವ ಬೆರಳುಗಳಿಂದ ಯಾರು ಯಾರಿಗೆ ಇಡಬಹುದು, ಹೇಗೆ ನಾವೇ ಇಟ್ಟುಕೊಳ್ಬಹುದು ಅನ್ನುವಂಥದ್ದು ವಿಚಾರವನ್ನು ನಾನು ಈ ದಿನ ನಿಮಗೆ ತಿಳಿಸಿದ್ದೀನಿ. ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.